AKSSA ಸಂಘಟನೆ ಬಗ್ಗೆ ಕೇಳಿದ್ದೀರಾ? ಫಾಲೋ ಮಾಡ್ತಿದ್ದೀರಾ? ಏನೇನ್ ಘಟನೆಗಳು ನಡೀತಿದೆ ಅಂತ ಏನಾದ್ರು ನೋಡ್ತಿದ್ದೀರಾ? ಏನಾದ್ರು ಅಪ್ಡೇಟ್ ಇದ್ದೀರಾ? ಸ್ವಲ್ಪ ಅಪ್ಡೇಟ್ ಇದ್ದೀರಾ? ಇವಾಗ ಇಲ್ಲಿ ಬಂದಿರೋ ವಿಷಯ ನೇರ ಬರ್ತೀನಿ. ಕ್ಲಾಸ್ ನಡೀತಿದೆ ನಿಮ್ದು, ಜಾಸ್ತಿ ಟೈಮ್ ತಗೊಳಲ್ಲ, 2 ನಿಮಿಷ ಟೈಮ್ ಕೊಡಿ. ಎಲ್ಲರೂ ದಯವಿಟ್ಟು ಈ ಕಡೆ ಸ್ವಲ್ಪ ಕಾನ್ಸಂಟ್ರೇಟ್ ಕೊಟ್ಟು ಕೇಳಿ. ಸರ್ಕಾರದಿಂದ ನೋಟಿಫಿಕೇಶನ್ ಆಗ್ತಿಲ್ಲ ಅನ್ನೋ ಕಾರಣ ಒಂದು, ಹಾಗೆ ಇಷ್ಟು ವರ್ಷ ನೋಟಿಫಿಕೇಶನ್ ಆಗದೆ ಹಿಂದೆ ಉಳಿದಂತ ವಿದ್ಯಾರ್ಥಿಗಳಿಗೆ ಅಥವಾ ಆಕಾಂಕ್ಷಿಗಳಿಗೆ ವಯೋಮಿತಿ ಸಡಲಿಕೆ ಕೊಡಿ, ಅವರಿಗೂ ಅವಕಾಶ ಮಾಡಿಕೊಡಿ ಅಂತ ಇದೇ ಆಗಸ್ಟು 11ನೇ ತಾರೀಕು ನಾವು ಫ್ರೀಡಂ ಪಾರ್ಕ್ ಅಲ್ಲಿ ಒಂದು ಬೃಹತ್ ಮಟ್ಟದ ಪ್ರತಿಭಟನೆಯನ್ನ ಹಮ್ಮಿಕೊಂಡಿದ್ದೀವಿ. ಈಗ ಇದು ಮ್ಯಾಟ್ರ್ ಆಯ್ತು. ಎಷ್ಟು ದಿನದಿಂದ ಯಾಕೆ ಆಗ್ತಿಲ್ಲ ಏನು ಅಂತ ನಿಮ್ಗೆ ಒಂದೊಂದಾಗಿ ವಿವರಣೆ ಮಾಡ್ಕೊಂಡು ಹೋದ್ರೆ 2019 ಇಂದ ಇದೇ ಸಮಸ್ಯೆನ ಎಲ್ಲರೂ ಫೇಸ್ ಮಾಡ್ತಾ ಇದೀವಿ. ನೀವಿವಾಗ 2-3 ವರ್ಷದಿಂದ ಟಚ್ ಅಲ್ಲಿ ಇದ್ದೀರಾ ಅನ್ಕೊಂತೀನಿ. ಬಹಳ ಅಂದ್ರೆ 4-5 ವರ್ಷನೂ ಆಗಿರ್ಬೇಕು ಇದೇ ಈ ಫೀಲ್ಡ್ ಅಲ್ಲಿ. ನೋಟಿಫಿಕೇಶನ್ ಎಷ್ಟಾಗ್ತಿದೆ? ಯಾವ ಕಾರಣಕ್ಕೆ ಆಗ್ತಿಲ್ಲ? ಯಾವ ಕಾರಣಕ್ಕೆ ಆಗ್ತಿಲ್ಲ? ರಿಪೋರ್ಟ್ ಕೊಟ್ಟಿಲ್ವಾ? ಆದ್ರ ಏನಾದ್ರೂ ಪಾಸಿಟಿವ್ ರೆಸ್ಪಾನ್ಸ್ ಸಿಗ್ತಿದ್ಯಾ? ನಾವು ಯಾವುದೇ ಒತ್ತಡ ಹೇರ್ಲಿಲ್ಲ ಅಂದ್ರೆ ನಾವು ಇಲ್ಲೇ ಇದನ್ನೇ ಹೇಳ್ಕೊಂಡು ಅಡ್ಡಾಡ್ತೀವಿ, ಅವ್ರು ಅದನ್ನೇ ಹೇಳ್ಕೊಂಡು ಅಡ್ಡಾಡ್ತಾರೆ, ಯಾವುದೇ ಪಾಸಿಟಿವ್ ರೆಸ್ಪಾನ್ಸ್ ನಮ್ಗೆ ಸಿಗಲ್ಲ. ಒಂದು 2019ರಿಂದ ಇದೇ ಆಗ್ತಿದೆ. ಬರೀ ಕಾರಣಗಳನ್ನ ಹೇಳ್ತಾ, ಯಾವುದೋ ಒಂದು ಮಂಗನಾಟ ಮಾಡ್ತಾ, ನಮ್ಮನ್ನ ಮಂಗ್ಯ ಮಾಡ್ತಾ, ಆರಾಮಾಗಿ ನಮ್ಮ ಜೊತೆ ಆಟ ಆಡ್ತಾ ಆರಾಮಾಗಿದ್ದಾರೆ. 2019ರಲ್ಲಿ ಕೊನೆಯ ನೋಟಿಫಿಕೇಶನ್ ಆಗಿತ್ತು. ಅವಾಗ ಕೋವಿಡ್ ಅಂತ ಬಂತು. ಕೋವಿಡ್ ಆದ್ಮೇಲೆ ಕೋವಿಡ್ ಕಾರಣ ಹೇಳ್ಬಿಟ್ರು ಎಲ್ರಿಗೂ. ಅವಾಗ ಎಲ್ರು ಅದನ್ನ ಒಪ್ಕೊಂಡ್ವಿ, ಕೋವಿಡ್ ಸಮಸ್ಯೆ ಆರ್ಥಿಕ ಸಮಸ್ಯೆ ಆಗಿದೆ ಅಂತ ಸುಮ್ಮನಾದ್ವಿ. ಆ ನಂತರ ಬಂದು ಕೋವಿಡ್ ಹೋಯ್ತು, 2020 ಹೋಯ್ತು. 2021ರಲ್ಲಿ ಒಂದು ನೋಟಿಫಿಕೇಶನ್ ಆಯ್ತು, PSI. ಆಮೇಲೆ 2022ರಲ್ಲಿ PC, ಮತ್ತೆ 2019ರಲ್ಲೇ FDA. ಅದಕ್ಕಿಂತ ಈ ಕಡೆ ಏನೂ ಆಗಿಲ್ಲ. FDA ಏನಾದ್ರು ನೋಡಿದೀರಾ? ಆಮೇಲೆ ಕೇಳೇ ಇಲ್ಲ ಅನ್ಸುತ್ತೆ ನೀವೆಲ್ಲ. ಅಪ್ಲಿಕೇಶನ್ ಅಂತೂ ಗೊತ್ತೇ ಇಲ್ಲ ನಿಮ್ಗೆ. FDA SD ಅದು ಕೇಳಿದೀರಾ? ಇಲ್ಲ. ಯಾಕಂತಂದ್ರೆ 8 ವರ್ಷದ ಹಿಂದೆನೆ ನೋಟಿಫಿಕೇಶನ್ ಆಗಿರೋದು. 8 ವರ್ಷದ ಹಿಂದೆಯಿಂದ ನೀವು ಆಲ್ಮೋಸ್ಟ್ ಇಲ್ಲ, ಇಲ್ಲಿ ಇಲ್ಲ, 8 ವರ್ಷದ ಹಿಂದೆ ಇರೋರು, ಸರಿನಾ? ನೀವು FDA SD ಏನು ಬರಿಬೇಕು ತಾನೆ? ಅದಕ್ಕೆ 2020 ಏನೋ ಆಯ್ತು, 22 ಆಯ್ತು. ಅವಾಗ ಒಂದ್ 2 ನೋಟಿಫಿಕೇಶನ್ ಆಗತ್ತೆ. ಆಮೇಲೆ ಎಲೆಕ್ಷನ್ ಅದು ಹಾಳು ಮುಳು ಬರುತ್ತೆ.
ನಂತರ ಮತ್ತೆ ಅದನ್ನ ಮುಂದಾಕತ್ತೆ. ಎಲೆಕ್ಷನ್ ಅನ್ನೋ ಕಾರಣಕ್ಕೆ ಎಲೆಕ್ಷನ್ ಮುಗಿದು ಯಾವುದೋ ಒಂದು ಸರ್ಕಾರ ಬರುತ್ತೆ, ಆ ಸರ್ಕಾರ ನಮ್ಗೆ ಆಸರೆ ಆಗತ್ತೆ ಅಂತ ಎಲ್ಲರೂ ವಿದ್ಯಾರ್ಥಿಗಳು ಅನ್ಕೊಂಡಿದ್ವಿ, ಆಯ್ತಾ? ಇವರು ಬಂದು 4 ದಿವಸ ಹಾಗೆ ಮಾಡಿದ್ರು. ನಮ್ಮ ಕಾನ್ಸಂಟ್ರೇಟ್ ಎಲ್ಲ ನೋಟಿಫಿಕೇಶನ್ ಕಡೆಗೇನೆ ತಗೊಂಡ್ರು. ಎಲೆಕ್ಷನ್ ನಡೆಯುವಾಗ ನಾವು ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ನಾವು 1 ಲಕ್ಷ ನೋಟಿಫಿಕೇಶನ್ ಮಾಡ್ಬಿಡ್ತೀವಿ ಒಂದೇ ವರ್ಷಕ್ಕೆ ಅಂತ ಬಂದು ಆ ಒಂದು 6 ತಿಂಗಳದಲ್ಲಿ 3 ನೋಟಿಫಿಕೇಶನ್ ಮಾಡಿದ್ರು. ಒಳ್ಳೆ ಒಳ್ಳೆ ಅನ್ಸ್ಬಿಟ್ರು. 3 ನೋಟಿಫಿಕೇಶನ್ ಅಲ್ಲಿ CTI ಒಂದ್ ಮಾಡಿದ್ರು, PDO ಒಂದ್ ಮಾಡಿದ್ರು, ಆಮೇಲೆ KS ಒಂದ್ ಮಾಡಿದ್ರು. ಅವು ಯಾವ್ಯಾವ ಹಂತಕ್ಕಿದೆ ಅಂತ ನಿಮ್ಗೆಲ್ಲ ಚೆನ್ನಾಗ್ ಗೊತ್ತು. ನಾನ್ ಅದನ್ನ ವಿವರಣೆ ಮಾಡ್ಕೊಂಡು ಕೊಡೋದ್ ಬೇಡ, ಆಯ್ತಾ? ಸರ್ಕಾರ ಎಷ್ಟು ಸ್ಪೀಡಾಗಿ ಕೆಲಸ ಮಾಡ್ತಿದೆ ಅಂತ ನಿಮ್ಗೆ ಅರಿವಿದೆ. ಇವಾಗ ಮುಂದಿನ ನೋಟಿಫಿಕೇಶನ್ ಮಾಡ್ಬೇಕು ತಾನೆ, ಯಾವುದೇ ಮಾಡ್ತಿಲ್ಲ. ಆಮೇಲೆ ಅವ್ರದ್ದು ವೈಯಕ್ತಿಕ ಕಾರಣನೋ ರಾಜಕೀಯ ಹಿತಾಸಕ್ತಿನೋ ನಂಗೆ ಗೊತ್ತಿಲ್ಲ. ಆಮೇಲೆ ಬರುತ್ತೆ 3 ನೋಟಿಫಿಕೇಶನ್ ಮುಗಿದ್ಮೇಲೆ ಮೀಸಲಾತಿ, ಒಳ ಮೀಸಲಾತಿ ಅನ್ನೋ ಕಾನ್ಸೆಪ್ಟು. ಒಳ ಮೀಸಲಾತಿ ಬರೋದಕ್ಕಿಂತ ಮುಂಚೆ ನಮ್ಗೆಲ್ಲ ಹೇಳಿದ್ದೇನು, 2 ತಿಂಗಳ ಒಂದು ಆಯೋಗನ ರಚನೆ ಮಾಡ್ತೀವಿ, 2 ತಿಂಗಳಲ್ಲಿ ನಿಮ್ಮನ್ನ ನಾವು ರಿಪೋರ್ಟ್ನ ಸಬ್ಮಿಟ್ ಮಾಡ್ಕೊಳ್ತೀವಿ, ತಕ್ಷಣಕ್ಕೆ ಆಗೋ ಹಾಗೆ ನಾವು ನೋಟಿಫಿಕೇಶನ್ನ ಆರಂಭ ಮಾಡ್ತೀವಿ ಹೇಗಿನಂತೆ. ಹಾಗೆ ಹಣಕಾಸು ಅನುಮೋದನೆ ಪಡ್ಕೊಂಡಂತ ಎಲ್ಲ ನೋಟಿಫಿಕೇಶನ್ನ ನಾವು ಯಾವುದೇ ಕಾರಣಕ್ಕೂ ನಿಲ್ಸಲ್ಲ, ಇದೇ ವರ್ಷದ ಅಂತ್ಯದೊಳಗೆ ಎಲ್ಲಾ ನೋಟಿಫಿಕೇಶನ್ನ ಮಾಡಿ ತುಂಬಿಕೊಳ್ತೀವಿ, ನಾವು ನಿರುದ್ಯೋಗಿಗಳ ಪರ ಅಂತ ಭಾಷಣ ಮಾಡ್ಬಿಟ್ರು. ಮಾಡಿದ್ರಾ? 2 ತಿಂಗಳ ಆಯ್ತು. 2 ತಿಂಗಳ ಎಂಡ್ ಬಂದ ತಕ್ಷಣ ಅವ್ರು ಒಂದು ಪ್ರೆಸ್ ಮೀಟ್ ಮಾಡಿ ಮತ್ತೆ ಹೇಳ್ತಾರೆ ಇನ್ನೊಂದು 2 ತಿಂಗಳ ಟೈಮ್ ಬೇಕು ಅಂತ. ಇನ್ನೂ 2 ತಿಂಗಳ ಎಂಡ್ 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 ವರ್ಗೂ ಬರ್ತಾರೆ. ನಾವೆಲ್ಲ ಏನ್ ಅನ್ಕೊಂತೀವಿ, 2 ತಿಂಗಳ ಅಲ್ವಾ, ಏನು ಹೋಗ್ಲಿ, ಇಷ್ಟ ದಿನ ಹೋಗಿದೆ, ಇನ್ನ 2 ತಿಂಗಳ ಕಾದ್ರೆ ಆಯ್ತಲ್ವಾ ಅಂತ. ಕಾದು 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 ಇವಾಗ ಎಷ್ಟ್ ದಿನ ಆಯ್ತು ಒಳ ಮೀಸಲಾತಿ? ನಿಯರ್ 9 ತಿಂಗಳ, ಅಂದ್ರೆ 1 ವರ್ಷ ಆಯ್ತು. ಅಕ್ಟೋಬರ್ 2024ರಿಂದ ಇಲ್ಲಿವರೆಗೂ ಅಂದ್ರೆ 1 ವರ್ಷ ನಿಯರ್ ಆಯ್ತು. ಯಾವುದೇ ಒಳ ಮೀಸಲಾತಿಯ ಆಸಕ್ತಿ ಅವ್ರಿಗೇನ್ ಕಾಣ್ತಿಲ್ಲ. ಹಾಗಂತ ರಿಪೋರ್ಟ್ ಸಿಕ್ಕಿಲ್ವಾ? ರಿಪೋರ್ಟ್ ಸಿಕ್ಕಿದೆ. 4ನೇ ತಾರೀಕು ನಾಗಮೋಹನ್ ದಾಸ್ ಅವರ ನಾಗಮೋಹನ್ ದಾಸ್ ಆಯೋಗದ ವತಿಯಿಂದ ಅವ್ರಿಗೆ ರಿಪೋರ್ಟ್, ಸರ್ಕಾರಕ್ಕೆ ಏನ್ ರಿಪೋರ್ಟ್ ಕೊಡ್ಬೇಕು ಆ ರಿಪೋರ್ಟ್ ಕೊಟ್ಟಿದೆ. ರಿಪೋರ್ಟ್ ಕೊಟ್ಟು 7ನೇ ತಾರೀಕು ಸಚಿವ ಸಂಪುಟದಲ್ಲಿ ನಿರ್ಧಾರ ಮಾಡಿ ನಾವು ಆದಷ್ಟು ಬೇಗ ಚರ್ಚೆ ಮಾಡಿ ನಾವು ನಿಮ್ಗೆಲ್ಲ ಕೊಟ್ಟೇ ಬಿಡ್ತೀವಿ ಅಂತ ಎಲ್ಲರೂ ಖುಷಿಯಾಗಿದ್ವಿ. ಖುಷಿಯಾಗಿದ್ರ ಇಲ್ವೋ, ಇನ್ಮೇಲಾದ್ರೂ ನೋಟಿಫಿಕೇಶನ್ ಆಗತ್ತೆ ಅಂತ. ಆಮೇಲೆ ಮತ್ತೆ ಬರುತ್ತೆ ಸಚಿವರಲ್ಲಿ ಯಾರ್ದು ಒಮ್ಮತ ಇಲ್ಲ ಅಂತ. ಇವ್ರು ಒಮ್ಮತ ಮೂಡಿಸೋದು ನಮ್ ಕರ್ತವ್ಯನಾ? ಇಲ್ಲ ತಾನೆ. ಇವ್ರು ನಮ್ಮನ್ನ ಗೂಪಕ್ಕ ಕಾಗಕ್ಕನ್ ಕತೆಗಳನ್ನ ಹೇಳ್ತಾ ನಮ್ಮನ್ನ ಕಾಲ ತಳ್ತಿದ್ದಾರೆ ಹೊರತು ಬೇರೆ ಏನಲ್ಲ. ಸರ್ಕಾರ ಯಾವುದೇ ಸರ್ಕಾರ ಇರ್ಲಿ, ನಾನು ಈ ಸರ್ಕಾರ ಆ ಸರ್ಕಾರ ಅಂತ ಹೇಳ್ತಿಲ್ಲ. 2019ರಿಂದ ನಮ್ಮನ್ನ ಇದೇ ತರ ತಳ್ಕೊಂಡ್ ಬರ್ತಿದ್ದಾರೆ, ಇನ್ ಮುಂದೆನೂ ಹಿಂದೆನೂ ತಳ್ತಿದ್ದಾರೆ, ಹಿಂದೆನೂ ತಳ್ಳಿದ್ರು, ಈಗ್ನೂ ತಳ್ತಿದ್ದಾರೆ, ಮುಂದೆನೂ ತಳ್ತಾ ಹೋಗ್ತಾರೆ. ಇನ್ನು ಎಷ್ಟು ವರ್ಷ ಓದ್ಬೇಕು ಅನ್ಕೊಂಡಿದ್ದೀರಾ ಇಲ್ಲೇ?
PG fees ಎಷ್ಟು? PG fees 6,000 ಅಂದ್ರೆ ಮನೆ ಎಲ್ಲರೂ ಶ್ರೀಮಂತ ಫ್ಯಾಮಿಲಿಯಿಂದ ಇಲ್ಲ ಅನ್ಕೊಂತೀನಿ. ನನ್ನ ಸ್ನೇಹಿತರು, ತಮ್ಮಂದ್ರು, ಅಣ್ಣಂದ್ರು, ನಾವ್ಯಾರು ಅಂತ ದೊಡ್ಡ ಫ್ಯಾಮಿಲಿಯಿಂದ ಬಂದಿಲ್ಲ. ಇಲ್ಲಿಂದ 2 ವರ್ಷನೋ 3 ವರ್ಷನೋ ನಮ್ಮೊಂದು ಕಾಲಮಿತಿ ಇರುತ್ತೆ. ಆ ಕಾಲಮಿತಿ ಒಳಗಡೆ ನೋಟಿಫಿಕೇಶನ್ ಆದ್ರೆ ನಮಗೂ ಒಳ್ಳೇದು, ನಿಮ್ಗೂ ಒಳ್ಳೇದು, ಮತ್ತೆ ಇನ್ಸ್ಟಿಟ್ಯೂಟ್ ಅವ್ರಿಗೂ ಒಳ್ಳೇದು, ಇನ್ನು ಸರ್ಕಾರಕ್ಕೂ ಒಳ್ಳೇದು. ನಾವ್ ಯಾರಿಗೂ ಮಾತು ನಾವ್ ಯಾರಿಗೂ ಕೇಳಕ್ ಹೋಗಲ್ಲ. ಆದ್ರೆ ಅವ್ರು ಯಾವ್ದೋ ಕಾರಣಕ್ಕೂ ನಾವ್ ಮಾಡ್ತಿಲ್ಲ. ನಾವ್ ಹೀಗೆ 2 ವರ್ಷ, 3 ವರ್ಷ, 4 ವರ್ಷ, 5 ವರ್ಷ ಮನೆಯಲ್ಲಾದ್ಮೇಲೆ ಮನೆಯವ್ರು ಕೇಳಕ್ ಸ್ಟಾರ್ಟ್ ಮಾಡ್ತಾರೆ. ಮನೆಯವ್ರೇನ್ ಸಡನ್ಲಿ ಕೇಳಲ್ಲ, ಪಾಪ ಅವರಿಗೂ ನಮ್ ಕಷ್ಟ ಅರ್ಥ ಆಗುತ್ತೆ, ತಂದೆ ತಾಯಿ ಅಲ್ವಾ ಹೆಂಗೋ, ಅವ್ರು ಕೇಳಲ್ಲ. ಅಕ್ಕಪಕ್ಕದವ್ರು ಕೇಳಕ್ ಸ್ಟಾರ್ಟ್ ಮಾಡ್ತಾರೆ, ಏನೋ ಇಷ್ಟ್ ದಿನ ಹೋಗಿದ್ದೆ ಬೆಂಗಳೂರಲ್ಲಿ ಏನ್ ಮಾಡ್ದೆ ಅಂತ. ಅವಾಗ ಏನ್ ಆನ್ಸರ್ ಮಾಡ್ತೀರಾ? ನೋಟಿಫಿಕೇಶನ್ ಆಗಿಲ್ಲ ಅಂತ ಕಾರಣ ಹೇಳ್ಕೊಂಡು ಹೋಗಕ್ಕಾಗತ್ತಾ? ಅದನ್ನ ಮಾಡಿಸ್ಕೊಳ್ಬೇಕಾಗಿರೋ ಜವಾಬ್ದಾರಿ ಯಾರ್ದು? ನಮ್ಮ ಹಕ್ಕಲ್ವಾ ಅದು? ನಮ್ಮ ಹಕ್ಕು ಹೌದು ಅಲ್ವೋ? ಸ್ವಲ್ಪ ಜೋರಾಗಿ ಮಾತಾಡಿ. ನಮ್ಮ ಹಕ್ಕು ಹೌದು ಅಲ್ವೋ? ನಮ್ಮ ನೋಟಿಫಿಕೇಶನ್ ಮಾಡ್ಕೋಬೇಕಾಗಿರೋದು ನಮ್ಮ ತಂದೆ ತಾಯಿ ಬಂದು ಇಲ್ಲಿ ಹೋರಾಟ ಮಾಡ್ಬೇಕಾಗಿಲ್ಲ. ನಮ್ ನೋಟಿಫಿಕೇಶನ್ ಮಾಡ್ಕೋಬೇಕಾಗಿ ಹೋರಾಟ ಮಾಡ್ಬೇಕಾಗಿರೋದು ಯಾರು? ವಿರೋಧ ಪಕ್ಷ ಅಂತ ಒಂದಿದೆ. ನಾನ್ ಯಾವ್ದೋ ಪಕ್ಷ ನಂಗೆ ಬೇಕಾಗಿಲ್ಲ ಅದು. ಅದರ ಕರ್ತವ್ಯ ಅದು ಆಕ್ಚುಲಿ. ಹಿಂಗೆ ವಿದ್ಯಾರ್ಥಿಗಳಿಗೆ ನೀವು ಆಕಾಂಕ್ಷಿಗಳಿಗೆ ಇಷ್ಟು ವರ್ಷ ಆಯ್ತು ಯಾವುದೇ ನ್ಯಾಯ ಕೊಡ್ತಿಲ್ಲ, ನೀವು ನ್ಯಾಯ ಕೊಡ್ಬೇಕಾಗಿತ್ತು ಅಂತ ದೊಡ್ಡ ಪ್ರಮಾಣದಲ್ಲಿ ಹೋರಾಟ ಮಾಡ್ಬೇಕಾಗಿತ್ತು. ಯಾರು ಮಾಡ್ತಿಲ್ಲ. ಯಾರು ಮಾಡ್ತಿಲ್ಲ ಅಂದ್ರೆ ಕೊನೆಗೆ ಯಾರಾದ್ರೂ ಮಾಡ್ಬೇಕಲ್ಲ. ಯಾರು ಮಾಡ್ಬೇಕು ಇವಾಗ? ಮಾಡಕ್ ರೆಡಿ ಇದ್ದೀರಾ? ನಾವಂತೂ ರೆಡಿಯಾಗಿ ಬಂದಿದೀವಿ ಇವಾಗ. ನೀವು ನಮ್ ಜೊತೆ ಕೈ ಜೋಡಿಸ್ತೀರಾ? ಯಾವುದೇ ಕಾರಣಕ್ಕೂ ಹಿಂಗ್ ಸರಿಯಂಗಿಲ್ಲ. ಈ ಜೋಶ್ ಇರ್ಲಿ, ಓಕೆನಾ? ಈ ಜೋಶ್ ಹಂಗೆ ಇರ್ಲಿ. ದಯವಿಟ್ಟು ಅಕ್ಟೋಬರ್ 11ನೇ ತಾರೀಕು ಸೋಮವಾರ ಕೈ ಜೋಡಿಸಿ. ಇದೇ ಆಗಸ್ಟ್ 11 ಜೋಶ್ ಎಲ್ಲಿ ಬರುತ್ತೆ? ಓಕೆನಾ? ಬನ್ನಿ, 11ನೇ ತಾರೀಕು ಸೋಮವಾರ ದಯವಿಟ್ಟು ಒಬ್ರು ಬೀಳಾರ್ದಂಗೆ ಅವತ್ತೊಂದ್ ದಿವಸ ಕೇಳಿ, ಅವತ್ತೊಂದ್ ದಿವಸ ದಯವಿಟ್ಟು ಎಲ್ಲರೂ ಫ್ರೀಡಂ ಪಾರ್ಕಿಗೆ ಬನ್ನಿ. ಎಲ್ಲಾ ವ್ಯವಸ್ಥೆ ಇದೆ, ಇಲ್ಲಿಂದ ಬಸ್ ವ್ಯವಸ್ಥೆ ಇದೆ. ಹಾಗೆ ನಾವು ಡಾಕ್ಟರ್ ಸುರೇಶ್ ಸರ್ ಅವ್ರ ಜೊತೆಗೆ ಮಾತಾಡಿದೀವಿ, ಅವರು ಸಪೋರ್ಟ್ ಕೊಟ್ಟಿದ್ದಾರೆ. ಅವತ್ತು ರಜೆ ಇರುತ್ತೆ, ನಿಮ್ಮ ಇನ್ಸ್ಟಿಟ್ಯೂಟ್ ರಜೆ ಇರುತ್ತೆ. ಅವರು ಬೆಂಬಲವಾಗಿ ನಮ್ಮ ಹಿಂದೆ ನಿಂತಿದ್ದಾರೆ. ನಾ ಸ್ಟೂಡೆಂಟ್ ಇಲ್ಲಾರ್ದಂಗೆ ಯಾರು ಏನು ಮಾಡಕ್ಕಾಗಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳಿ. ಯಾರೋ 4 ಜನ ಅಲ್ಲಿ ಹೋಗಿ ಮಾಡ್ತಿದ್ದಾರೆ, ಮಾಡ್ಲಿ ಬಿಡು, ಅವರೇ ಅವ್ರಿಗೇನೋ ರಾಜಕೀಯ ಲಾಭಕ್ಕೆ ಏನೋ ಮಾಡ್ಕೊಳ್ತಿದ್ದಾರೆ, ಇವೆಲ್ಲ ತಲೆಯಿಂದ ತೆಗೆದಾಕಿ ನಾವು ವಿದ್ಯಾರ್ಥಿಗಳೇ, ನಾವು ನಮ್ಮ ಹಕ್ಕಿಗಾಗಿ ಹೋರಾಟಕ್ಕಂತ ಕರಿತಿದೀವಿ. ಹಾಗೆ ನಮ್ಮ ಹಕ್ಕಿಗಾಗಿ ನಿಮ್ಮ ಹಕ್ಕಿಗಾಗಿ ಬರೋಣ. ದಯವಿಟ್ಟು ಎಲ್ಲರೂ ಬನ್ನಿ, ದೊಡ್ಡ ಪ್ರಮಾಣದಲ್ಲಿ.
ಹೋರಾಟ ಮಾಡೋಣ. ಸರ್ಕಾರ ನಮ್ಮ ಮನವಿಗೆ ಕಿವಿ ಕೊಟ್ಟು ನೋಟಿಫಿಕೇಶನ್ ಮಾಡ್ಲೇಬೇಕು. ಹಾಗೆ ಮಾಡ್ಬೇಕಂದ್ರೆ ಕನಿಷ್ಠ ಕನಿಷ್ಠ 2ರಿಂದ 3 ಸಾವಿರದ ಮೇಲೆ ಜನ ಸೇರ್ಬೇಕು. ನೀವ್ ಯಾವತ್ತೇ ನೋಡಿ, ಒಂದ್ ರಾಜಕೀಯ ಪಕ್ಷ ಯಾವಾಗ ಹೆದರುತ್ತೆ ಅಂದ್ರೆ ಅಲ್ಲಿ ಜನಸಂಖ್ಯೆ ಜಾಸ್ತಿ ಇದೆ ಅನ್ನೋ ಕಾರಣಕ್ಕೆ ಮಾತ್ರ ಹೆದರುತ್ತೆ. ಓಕೆನಾ? ನೀವು ಯಾರೋ ಮಾಡ್ತಿದಾರಂತೆ ದಯವಿಟ್ಟು ಅದನ್ನ ನೆಗ್ಲೆಕ್ಟ್ ಮಾಡ್ಬೇಡಿ. ಹೀಗೆ ಮಾಡ್ತಾ ಹೋದ್ರೆ ನೀವು ನಾವು ನೋಟಿಫಿಕೇಶನ್ ಆಗ್ಲಿಲ್ಲ ಅಂದ್ರೆ ನೀವು ಕೊಡ್ಬೇಕು, ನಾನು ಕೊಡ್ಬೇಕು. ಹೀಗೆ ಕೂಡ್ತಾ ಇನ್ನೊಂದ್ 4-5 ವರ್ಷ ಕಾಲ ಕಳಿತೀವಿ ಹೊರತು ಬೇರೆ ಏನು ಮಾಡ್ಕೊಳಕ್ಕಾಗಲ್ಲ ನಮ್ ಕೈಲಿ. ದಯವಿಟ್ಟು ದೊಡ್ಡ ಹೋರಾಟ ಆಗ್ಲೇಬೇಕು. ಈ ನಾವೆಲ್ಲ ಸರ್ಕಾರದ ಮೇಲೆ ಹಾಕೊಂಡ್ ಕೂಡಕ್ಕಾಗಲ್ಲ. ಸರ್ಕಾರದ ಪರಿಸ್ಥಿತಿ ನೀವು ಈಗಾಗ್ಲೇ ಚೆನ್ನಾಗಿ ನೋಡ್ಕೊಂಡಿದ್ದೀರಾ. KAS exam ಬರ್ದ್ರ? ಅದಕ್ಕಿಂತ ಹಿಂದೆ PDO ಬರ್ದ್ರ? ಅದಕ್ಕಿಂತ CTI ಬರ್ದ್ರ? ಕೆಲವು ಗ್ರೂಪ್ ನಡೆದು ಗೊತ್ತಾ? ಬರ್ದ್ರ? ಯಾವ್ಯಾವ ಹಂತದಲ್ಲಿದೆ ಏನಾದ್ರು ಸ್ವಲ್ಪ ಆದ್ರೂ ಐಡಿಯಾ ಇದೆಯಾ? ಹೌದಾ? ಅದೇ UPSC ಅವ್ರು ಒಂದೇ ವರ್ಷಕ್ಕೆ ಎಲ್ಲ ಮುಗಿಸ್ಕೊಡ್ತಾ ಇರ್ತಾನೆ. ಆದ್ರೆ ನಮ್ಮ ಸರ್ಕಾರಕ್ಕೆ ಆಸಕ್ತಿನೇ ಇಲ್ಲ ಅನ್ಸುತ್ತೆ. ದಯವಿಟ್ಟು ಹೋರಾಟ ಮಾಡಿ. ಹೋರಾಟ ಮಾಡಕ್ ನಾವು ರೆಡಿ ಆಗಿದ್ದೀವಿ. ನಮ್ ಜೊತೆ ನೀವು ಕೈ ಜೋಡಿಸಿ. ನಿಮ್ದು ಸಮಸ್ಯೆ ಇದ್ರೆ ನಮ್ಗೆ ಹೇಳಿ, ನಾವು ನಿಮ್ ಜೊತೆ ಕೈ ಜೋಡಿಸ್ತೀವಿ. ದಯವಿಟ್ಟು ಮಾಡೋಣ. ಎಲ್ರು ಇದು ನೋಟಿಫಿಕೇಶನ್ ಆಗೋ ತರನೇ ಮಾಡೋಣ. ಓಕೆನಾ? ಸೇರ್ತೀರಾ? Thank you.